ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಸರಣಿಯ ನಾಲ್ಕನೇ ಪಂದ್ಯದಲ್ಲಿ ಆತಿಥೇಯರಿಗೆ ಸೋಲುಣಿಸಿ ಸರಣಿ ಗೆಲುವಿನ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಭಾರತ ತಂಡದ ಉತ್ಸಾಹಕ್ಕೆ ಮಳೆರಾಯ ತಣ್ಣೀರೆರಚಿದ್ದ. ಪಂದ್ಯದ ಕೊನೆಯ ದಿನ ಕೂಡ ಭಾರೀ ಮಳೆಯಿಂದಾಗಿ ಆಟ ಆರಂಭವಾಗಲೇ ಇಲ್ಲ. ನಾಲ್ಕನೇ ದಿನ ಕೆಲವು ಓವರ್ಗಳ ಆಟವಷ್ಟೇ ನಡೆಯಲು ಸಾಧ್ಯವಾಗಿತ್ತು. ಮೊದಲ ಇನ್ನಿಂಗ್ಸ್ನಲ್ಲಿ ಭಾರತ ಏಳು ವಿಕೆಟ್ ನಷ್ಟಕ್ಕೆ ಆರುನೂರ ಇಪ್ಪತ್ತೆರಡು ರನ್ಗಳನ್ನು ಗಳಿಸಿ ಇನ್ನಿಂಗ್ಸ್ ಅನ್ನ ಡಿಕ್ಲೇರ್ ಮಾಡಿಕೊಂಡಿದ್ದರೆ, ಆತಿಥೇಯರು ಮುನ್ನೂರು ರನ್ ಗಳಿಸಿ ಆಲ್ಔಟ್ ಆಗಿದ್ದರು. ಮುನ್ನೂರ ಇಪ್ಪತ್ತೆರಡು ರನ್ಗಳ ಹಿನ್ನಡೆಯೊಂದಿಗೆ ಫಾಲೋ ಆನ್ ಆದ ಆಸ್ಟ್ರೇಲಿಯಾ ತಂಡ ಎರಡನೇ ಇನ್ನಿಂಗ್ಸ್ನಲ್ಲಿ ವಿಕೆಟ್ ನಷ್ಟವಿಲ್ಲದೆ ಆರು ರನ್ಗಳನ್ನು ಗಳಿಸಿದ್ದಾಗ ಭಾನುವಾರ ಮಂದ ಬೆಳಕಿನ ಕಾರಣದಿಂದ ಆಟ ರದ್ದಾಗಿತ್ತು. ಮೂವತ್ತು ವರ್ಷಗಳಲ್ಲೇ ಮೊದಲ ಬಾರಿಗೆ ಆಸ್ಟ್ರೇಲಿಯಾ ತಂಡ ತವರಿನಲ್ಲಿ ಫಾಲೋ ಆನ್ಗೆ ಗುರಿಯಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇಂಗ್ಲೆಂಡ್ ನಾಯಕ ಮೈಕ್ ಗ್ಯಾಟಿಂಗ್ ಇದೇ ಮೈದಾನದಲ್ಲಿ ಆತಿಥೇಯ ತಂಡಕ್ಕೆ ಫಾಲೋ ಆನ್ ವಿಧಿಸಿದ್ದರು. ಇಂದು ಕೂಡ ಭಾರೀ ಮಳೆಯಿಂದಾಗಿ ಭೋಜನ ವಿರಾಮದವರೆಗೆ ಆಟ ನಡೆಯಲಿಲ್ಲ. ಭಾರೀ ಮಳೆ ಮುಂದುವರೆದಿದ್ದರಿಂದ ಐದನೇ ದಿನದ ಆಟ ಅಂತ್ಯವಾಗಿ ಮ್ಯಾಚ್ ಡ್ರಾದಲ್ಲಿ ಮುಕ್ತಾಯಗೊಂಡಿದೆ. ಇದರೊಂದಿಗೆ ಭಾರತ test ಸರಣಿಯಲ್ಲಿ ಎರಡು ಒಂದರಲ್ಲಿ ಮುನ್ನಡೆಯನ್ನ ಸಾಧಿಸುವುದರ ಮೂಲಕ ಐತಿಹಾಸಿಕ test ಸರಣಿಯನ್ನ ಎಪ್ಪತ್ತೊಂದು ವರ್ಷಗಳ ಬಳಿಕ ತನ್ನ ವಶವನ್ನ ಮಾಡಿಕೊಂಡಿದೆ. ಭಾರತ ಮೊದಲ ಇನ್ನಿಂಗ್ಸ್ನಲ್ಲಿ ಮಯಾಂಕ್ ಅಗರ್ವಾಲ್ ಎಪ್ಪತ್ತೇಳು, cheteshwara pujara ನೂರ ತೊಂಬತ್ಮೂರು, ಹನುಮ ವಿಹಾರಿ ನಲವತ್ತೆರಡು, rishab pant ನೂರ ಐವತ್ತೊಂಬತ್ತು, ravindra jedeja ಎಂಬತ್ತೊಂದು ರನ್ಗಳ ನೆರವಿನಿಂದ ಆರುನೂರ ಇಪ್ಪತ್ತೆರಡು ರನ್ಗಳಿಗೆ ಏಳು ವಿಕೆಟ್ ಅನ್ನ ಕಳೆದುಕೊಂಡು ಇನ್ನಿಂಗ್ಸ್ ಅನ್ನ ಡಿಕ್ಲೇರ್ ಮಾಡಿಕೊಂಡಿತ್ತು. ಆರುನೂರ ಇಪ್ಪತ್ತೆರಡು ರನ್ಗಳನ್ನ ಬೆನ್ನಟ್ಟಿದ್ದ ಆಸ್ಟ್ರೇಲಿಯಾ ತಂಡದ ಮಾರ್ಕಸ್ ಹ್ಯಾರಿಸ್ ಎಪ್ಪತ್ತೊಂಬತ್ತು ರನ್ ಗಳಿಸಿದ್ದನ್ನ ಬಿಟ್ಟರೆ ಇನ್ನ ಉಳಿದ ಯಾವ ಆಟಗಾರರು ಉತ್ತಮ ಪ್ರದರ್ಶನ ತೋರುವಲ್ಲಿ ವಿಫಲರಾಗಿದ್ದರು. ಭಾರತದ ಪರ ಮೊದಲ ಇನ್ನಿಂಗ್ಸ್ನಲ್ಲಿ ಮೊಹಮ್ಮದ್ ಶಮಿ ಎರಡು, ಜಸ್ಪ್ರೀತ್ ಬೂಮ್ರಾ ಒಂದು, ravindra jedeja ಎರಡು, ಕುಲ್ದೀಪ್ ಯಾದವ್ ಐದು ವಿಕೆಟ್ಗಳನ್ನು ಪಡೆಯುವುದರ ಮೂಲಕ ಆಸ್ಟ್ರೇಲಿಯಾದ ಕುಸಿತಕ್ಕೆ ಕಾರಣರಾಗಿದ್ದರು. ಮೊದಲ ಇನ್ನಿಂಗ್ಸ್ನಲ್ಲಿ ಮುನ್ನೂರು ರನ್ಗಳಿಗೆ ಆಲ್ಔಟ್ ಆಗುವುದರ ಮೂಲಕ ಮುನ್ನೂರ ಇಪ್ಪತ್ತೆರಡು ರನ್ಗಳ ಫಾಲೋ ಆನ್ ಅನ್ನು ಪಡೆದ ಆಸ್ಟ್ರೇಲಿಯಾ ಎರಡನೇ ಇನ್ನಿಂಗ್ಸ್ ಅನ್ನ ಆರಂಭಿಸಿತ್ತು. ಆದರೆ ಇದೀಗ ಮಳೆಯ ಕಾರಣದಿಂದ ಪಂದ್ಯ ಡ್ರಾ ಆಗಿದ್ದು, ಐತಿಹಾಸಿಕ ಬಾರ್ಡರ್ ಗವಾಸ್ಕರ್ ಟ್ರೋಫಿಯನ್ನ ಭಾರತ ತಂಡ ಎತ್ತಿ ಹಿಡಿದಿದೆ.